ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Basu's corner kannada ಚಾನಲ್ಗೆ ಸ್ವಾಗತ. ನಾನಿವತ್ತು ಸಾಂಬಾರ್ ಪೌಡರ್ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಒಂದು ಕೆ ಜಿ ಧನ್ಯದಿಂದ ಹಾಗೆಯೇ ಒಂದು ಕೆ ಜಿ ಮೆಣಸಿನ್ಕಾಯಿನ ಉಪಯೋಗಿಸ್ಕೊಂಡು ಮೂರಿಂದ ನಾಲ್ಕು ಕೆ ಜಿ ಆಗುವಷ್ಟು ಸಾಂಬಾರ್ ಪೌಡರನ್ನು ಮಾಡ್ಕೊಳ್ಬೋದು. ತುಂಬ ರುಚಿಯಾಗಿರುತ್ತೆ ಸಾಂಬಾರು. ಹಾಗೆ ಹುಳಿ ಮಾಡಬೇಕಾದ್ರೆಲ್ಲ ನಾವು ಇದನ್ನು ಉಪಯೋಗಿಸ್ಬೋದು. ಮತ್ತು ವರ್ಷ ಹಾಗೂ ಆರು ತಿಂಗಳವರೆಗೂ ನಾವು ಇದನ್ನು ಸ್ಟೋರ್ ಮಾಡ್ಬೋದು. ಸ್ವಲ್ಪನೂ ಹುಳು ಬಿಡದಿರೋ ಹಾಗೆ ಮತ್ತು ಕಲರ್ ಕೂಡ ಚೇಂಜ್ ಆಗದಿರೋ ಹಾಗೆ ಹೇಗೆ ಸಾಂಬಾರು ಪೌಡರನ್ನು ನಾವು ಸ್ಟೋರ್ ಮಾಡ್ಬೋದು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಮೊದಲಿಗೆ ನಾನಿಲ್ಲಿ ಧನಿಯಾ ತೊಗೊಂಡಿದ್ದೀನಿ. ಸಾಂಬಾರು ಪೌಡರ್ ಮಾಡ್ಕೊಳ್ಳೋದಕ್ಕೆ ಧನಿಯಾ ತೊಗೊಂಡಿದ್ದೀನಿ. ಒಂದು ಕಾಲು ಕೆ ಜಿ ಆಗುವಷ್ಟು ಧನಿಯಾ ತೊಗೊಂಡಿದ್ದೀನಿ ನಾನಿಲ್ಲಿ. ಫ್ರೆಶ್ ಆಗಿರೋವಂಥದ್ದು, ಚೆನ್ನಾಗಿರೋವಂಥ ಧನಿಯಾ ತೊಗೊಳ್ಬೇಕು. ಪ್ಯಾಕೆಟ್ಸಲ್ಲಿ ಬರುತ್ತಲ್ಲ ಆ ಥರದ ಧನಿಯಾ ತೊಗೊಂಡ್ರೆ ಕ್ಲೀನ್ ಮಾಡೋಷ್ಟು ಅವಶ್ಯಕತೆ ಏನಿರೋದಿಲ್ಲ. ಸ್ವಲ್ಪ ಬಿಸಿಲಿದ್ದರೆ ಸ್ವಲ್ಪ ಒಂದು ಎರಡು ಗಂಟೆ ಒಲ್ ಬಿಸಿಲಿನಲ್ಲಿ ಒಣಗಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಹಾಗೆಯೇ ಮೆಣಸಿನ್ಕಾಯಿ ಮುಕ್ಕಾಲು ಕೆ ಜಿ ಆಗೋಷ್ಟು ಖಾರದ ಮೆಣಸಿನ್ಕಾಯಿ ಮತ್ತು ಕಾಲು ಕೆ ಜಿ ಆಗೋಷ್ಟು ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಕಲ್ಲರಿಗೋಸ್ಕರ ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಮೆಣಸಿನ್ಕಾಯಿನ ಈ ಥರ ಮುರಿದ್ರೆ ಕಟ್ಟಾಗಬೇಕು. ಆ ಥರ ಒಂದು ಎರಡರಿಂದ ಮೂರು ದಿನ ಚೆನ್ನಾಗಿ ಬಿಸಿಲಿನಲ್ಲಿ ಒಣಗಿಸ್ಕೊಂಡಿರಬೇಕು. ನೀವು ಚೆನ್ನಾಗಿ ಒಣಗಿಸಿಲ್ಲ ಅಂದರೆ ಮೆಣಸಿನ್ಕಾಯಿನ ಕೂಡ ಉರಿಬೇಕಾಗತ್ತೆ, ಎಣ್ಣೆ ಹಾಕ್ಕೊಂಡು ಉರಿ ಉರಿಬೇಕಾಗತ್ತೆ. ನಾನು ಮೆಣಸಿನ್ಕಾಯಿನ ಚೆನ್ನಾಗಿ ಒಣಗಿಸಿರೋದ್ರಿಂದ ಇದನ್ನೇನು ಉರಿಯೋದಿಲ್ಲ, ನಾನು ಹಾಗೆ ಯೂಸ್ ಮಾಡ್ತಾಯಿದ್ದೀನಿ. ಮೊದಲಿಗೆ ಒಂದು ಬಾಣಲೆ ಇಟ್ಕೊಂಡು ಇವಾಗ ಧನಿಯಾನ ಸ್ವ ಸ್ವಲ್ಪನೇ ಹಾಕ್ಕೊಂಡು ಹುರ್ಕೊಳ್ಬೇಕು. ದಪ್ಪ ತಳದ ಬಾಣಲೆ ತೊಗೊಂಡ್ರೆ ಚೆನ್ನಾಗಿ ಕಾಳುಗಳು ಧನಿಯಾ ಎಲ್ಲ ಹದವಾಗಿ ಫ್ರೈ ಆಗುತ್ತೆ. ಕೈ ಬಿಡ್ದಾಗೆ ಒಂದರಿಂದ ಎರಡು ನಿಮಿಷದ ಒಳಗಡೆ ಹುರ್ಕೊಳ್ಬೇಕು. ಆವಾಗ ನಿಮಗೆ ಹದವಾಗಿ ಚೆನ್ನಾಗಿ ರೋಸ್ಟ್ ಆಗುತ್ತೆ. ಮೀಡಿಯಮ್ ಉರಿನಲ್ಲೇ ಇಟ್ಕೊಂಡು ಸ್ವಲ್ಪನೂ ಕಾಳುಗಳೆಲ್ಲೂ ಸೀಬಾರ್ದು, ಸೀಸ್ದಾಗೆ ಕಪ್ಪಾಗದಿರೋ ಹಾಗೆ ಚೆನ್ನಾಗಿ ಹದವಾಗಿ ಹುರಿಬೇಕು. ಚೆನ್ನಾಗಿ ಘಮ ಬರಬೇಕು. ಮೇಯ್ನು ಇಲ್ಲಿ ಸಾಂಬಾರು ಪೌಡರು ಚೆನ್ನಾಗಿ ಟೇಸ್ಟ್ ಬರಬೇಕು ಅಂದರೆ ಕಾಳುಗಳು ಮತ್ತು ಧನಿಯಾಗಳನ್ನು ಹದವಾಗಿ ಹುರ್ಕೊಳ್ಬೇಕು. ಹಾಗೆಯೇ ತುಂಬ ದಿನದವರೆಗೆ ಸ್ಟೋರ್ ಮಾಡಬೇಕು ಅಂದರೂ ಕೂಡ ಈ ಥರ ಚೆನ್ನಾಗಿ ಹುರಿಯೋದ್ರಿಂದ ನೀವು ಆರು ತಿಂಗಳ ವರ್ಷ ಇಟ್ಟರೂ ಕೂಡ ಸಾಂಬಾರು ಪೌಡರು ಸ್ವಲ್ಪನೂ ಹುಳುಗೂ ಬೀಳೋದಿಲ್ಲ, ಹಾಗೆಯೇ ಕೆಡೋದು ಇಲ್ಲ. ಚೆನ್ನಾಗಿರುತ್ತೆ, ಚೆನ್ನಾಗಿ ಘಮ ಮತ್ತು ಫ್ಲೇವರೆಲ್ಲ ಚೆನ್ನಾಗಿರುತ್ತೆ. ಈ ಥರ ನೋಡಿ ತೋರಿಸ್ತಾ ಇದ್ದೀನಿ. ಹದವಾಗಿ ಸ್ವಲ್ಪನೂ ಕಾಳೆಲ್ಲೂ ಕಪ್ಪಾಗದಿರೋ ಹಾಗೆ ಹದವಾಗಿ ಹುರ್ಕೊಂಡಿರಬೇಕು. ಸ್ವಲ್ಪನೇ ಡಿಮ್ ಆಗಿರಬೇಕು ಅಷ್ಟೇ ಕಾಳುಗಳದ್ದು ಕಲ್ಲರು. ಪ್ರತಿಯೊಂದು ಧನಿಯಾ ಕಾಳನ್ನು ಹದವಾಗಿ ನಾವು ಹುರಿದು ತೊಗೊಂಡಿರಬೇಕು. ಚೆನ್ನಾಗಿ ಹುರಿತಾ ಇದ್ದರೆ ಧನಿಯಾ ಘಮ ಚೆನ್ನಾಗಿ ಬರುತ್ತೆ. ಕಡಿಮೆ ಉರಿನಲ್ಲೇ, ಮೀಡಿಯಮ್ ಉರಿನಲ್ಲೇ ಇಟ್ಕೊಂಡು ಹುರಿಬೇಕು. ನೋಡಿ ಈ ಥರ ಎಲ್ಲ ಧನಿಯಾನು ನಾನು ಹುರಿದ್ಬಿಟ್ಟು ಒಂದು ಅಗಲವಾದಂಥ ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಈ ಥರ ಅಗಲವಾದಂಥ ಒಂದು ಬೇಷನ್ ಅಂತ ಏನು ಹೇಳ್ತೀವಲ್ಲ ಅದಕ್ಕೆ ಹಾಕ್ಕೊಂಡ್ರೆ ನಿಮಗೆ ಅದು ಬಿಸಿಗೆ ಒದ್ದೆ ಆಗೋದಿಲ್ಲ. ಇವಾಗ ನಾನು ಕಾಳುಗಳನ್ನು ಹುರ್ಕೊಳ್ತಾ ಇದ್ದೀನಿ. ಧನಿಯಾ ಎಲ್ಲ ಹುರಿದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದೇ ಥರ ಕಾಳುಗಳನ್ನು ಹುರಿದು ಹಾಕ್ಕೊಳ್ಬೇಕು. ಮೊದಲಿಗೆ ನಾನಿಲ್ಲಿ ಹೆಸರು ಕಾಳು ತೊಗೊಳ್ತಾ ಇದ್ದೀನಿ. ಹೆಸರು ಕಾಳು ಒಂದು ಇನ್ನೂರಿಂದ ಮುನ್ನೂರು ಗ್ರಾಮ್ ಆಗುವಷ್ಟು, ಮುನ್ನೂರು ಗ್ರಾಮ್ ಆಗುವಷ್ಟು ಧನಿಯಾನ ತಗೋ ಹೆಸರು ಕಾಳನ್ನು ತೊಗೊಂಡಿದ್ದೀನಿ ನಾನಿಲ್ಲಿ.
ಹೆಸರು ಕಾಳನ್ನು ಸ್ವಲ್ಪ ಜಾಸ್ತಿ ಹಾಕ್ತೀನಿ ನಾನು ಸಾಂಬಾರು ಪೌಡರಿಗೆ. ಈ ಥರ ಪ್ಯಾಕೆಟಲ್ಲಿ ತೊಗೊಂಡ್ರೆ ನೀವು ಅದನ್ನು ಕ್ಲೀನ್ ಮಾಡ್ಕೊಳ್ಳೋ ಅಂಥದ್ದು ಇರೋದಿಲ್ಲ, ಪ್ಯಾಕೆಟ್ಸ್ನಲ್ಲಿ ಕ್ಲೀನಾಗಿರುತ್ತೆ. ಕಾಳುಗಳನ್ನು ಅಷ್ಟೇ ಹದವಾಗಿ ಚೆನ್ನಾಗಿ ಹುರಿಬೇಕು. ಒಂದರಿಂದ ಎರಡು ನಿಮಿಷದೊಳಗಡೆ ಮೀಡಿಯಮ್ ಉರಿನಲ್ಲೇ ಇಟ್ಕೊಂಡು ಹುರಿಬೇಕು. ಹಾಗೆಯೇ ಒಂದು ಇನ್ನೂರು ಗ್ರಾಮ್ ಆಗುವಷ್ಟು ತೊಗರಿಬೇಳೆನೂ ಹಾಕ್ಕೊಳ್ತಾ ಇದ್ದೀನಿ. ತೊಗರಿಬೇಳೆ ಹಾಕ್ಕೊಳ್ಳೋದ್ರಿಂದ ಸಾಂಬಾರು ಚೆನ್ನಾಗಿ ಟೇಸ್ಟ್ ಬರುತ್ತೆ, ಮತ್ತು ಪೌಡರು ಚೆನ್ನಾಗಿ ಹದವಾಗಿ ಬರುತ್ತೆ. ಅಂದರೆ ಸಾಂಬಾರು ಮಾಡಿದಾಗ ಗಟ್ಟಿ ಬರುತ್ತೆ ಸಾಂಬಾರು. ಅದನ್ನು ಕೂಡ ನೋಡಿ ಹುರಿದ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಒಂದರಿಂದ ಎರಡು ನಿಮಿಷದ ಒಳಗಡೆ ಹುರ್ಕೊಳ್ಳಿ, ಕರೆಕ್ಟಾಗಿ ಆಗುತ್ತೆ. ಹಾಗೆಯೇ ಕಡಲೆಕಾಳನ್ನು ತೊಗೊಂಡಿದ್ದೀನಿ ನಾನಿಲ್ಲಿ. ಕಡಲೆಕಾಳು ಅಷ್ಟೇ ಇನ್ನೂರು ಗ್ರಾಮು. ಒಂದು ಕೆ ಒಂದು ಕಾಲು ಕೆ ಜಿ ಧನಿಯಾಗೆ ಇನ್ನೂರು ಗ್ರಾಮ್ ಆಗುವಷ್ಟು ಕಡಲೆಕಾಳಾದರೆ ಸಾಕಾಗುತ್ತೆ. ಪ್ರತಿಯೊಂದು ಕಾಳುಗಳನ್ನು ಇನ್ನೂರು ಗ್ರಾಮ್ ಅಷ್ಟೇ ತೊಗೊಳ್ಬೇಕು. ನೋಡಿ, ಸ್ವಲ್ಪ ಕಾಳೆಲ್ಲ ಪಪ್ಪು ಥರ ಒಡೆದಿದೆ. ಒಡೆದ ಮೇಲೆ ಚೆನ್ನಾಗಿ ಫ್ರೈ ಆಗಿರುತ್ತೆ, ಆವಾಗ ಹಾಕ್ಕೊಳ್ಬೋದು. ಹಾಗೆಯೇ ನೂರು ಗ್ರಾಮನ್ನ ಉದ್ದನ್ನ ಹಾಕ್ಕೊಳ್ತಾ ಇದ್ದೀನಿ. ಉದ್ದು ಜಾಸ್ತಿ ಬೇಡ, ಉದ್ದಿನ ಕಾಳು ಕಪ್ಪು ಉದ್ದಿನ ಕಾಳು ಸಿಕ್ಕಿದರೆ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಇದನ್ನು ನಾನು ಒಂದು ನೂರು ಗ್ರಾಮ್ ಆಗೋಷ್ಟು ಮಾತ್ರ ಹಾಕ್ತಾಯಿದ್ದೀನಿ. ಇದನ್ನು ಅಷ್ಟೇ ಹದವಾಗಿ ಒಂದು ಎರಡು ನಿಮಿಷ, ಒಂದರಿಂದ ಎರಡು ನಿಮಿಷದ ಒಳಗಡೆ ಹುರ್ಕೊಳ್ಬೇಕು. ಮತ್ತು ಸ್ವಲ್ಪ ಕಡಲೆಪಪ್ಪನ್ನು ಸೇರಿಸ್ಕೊಳ್ಬೋದು. ಹುರಿಗಡಲೆ ಅಂತ ಏನು ಹೇಳ್ತೀವಲ್ಲ ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ. ಒಂದು ನೂರು ಗ್ರಾಮ್ ಆಗುವಷ್ಟು ಹುರಿಗಡಲೆ ಸೇರಿಸ್ಕೊಳ್ತಾ ಇದ್ದೀನಿ. ಮತ್ತು ಮೆಣಸು ತೊಗೊಂಡಿದ್ದೀನಿ. ಮೆಣಸು ಒಂದು ನೂರೈವತ್ತು ಗ್ರಾಮ್ ಆಗುವಷ್ಟು ಮೆಣಸು. ಮೆಣಸನ್ನು ಜಾಸ್ತಿ ಹಾಕ್ಕೊಳ್ಬೋದು, ಖಾರದ ಖಾರ ಕರೆಕ್ಟಾಗಿ ಬರುತ್ತೆ. ನೂರಿಂದ ನೂರೈವತ್ತು ಗ್ರಾಮ್ ಆಗುವಷ್ಟು ಮೆಣಸನ್ನು ಹದವಾಗಿ ಹುರಿದ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಮೇಯ್ನಾಗಿ ಸಾಂಬಾರು ಪೌಡರಿಗೆ ಜೀರಿಗೆನ ಜಾಸ್ತಿ ಹಾಕಬೇಕು. ನಾನಿಲ್ಲಿ ಒಂದು ಇನ್ನೂರು ಗ್ರಾಮ್ ಆಗುವಷ್ಟು ಜೀರಿಗೆ ಹಾಕ್ತಾಯಿದ್ದೀನಿ. ಒಂದು ಕಾಲು ಕೆ ಜಿ ಧನಿಯಾಗೆ ಇನ್ನೂರು ಗ್ರಾಮ್ ಆಗುವಷ್ಟು ಜೀರಿಗೆ ಬೇಕಾಗುತ್ತೆ. ಜೀರಿಗೆನೂ ಅಷ್ಟೇ ಹದವಾಗಿ ಹಾಕು ಹುರಿದ್ಬಿಟ್ಟು ಹಾಕಬೇಕು. ಮೆಂತ್ಯ ಕಡಿಮೆ ಹಾಕಬೇಕು. ಸಾಂಬಾರು ಪೌಡರ್ ಮಾಡಬೇಕಾದ್ರೆ ಯಾವಾಗ್ಲೂ ಜೀರಿಗೆ ಹೆಚ್ಚಿಗೆ ಹಾಕಬೇಕು, ಮೆಂತ್ಯನ ಕಮ್ಮಿ ಹಾಕ್ಕೊಳ್ಬೇಕು. ಹಾಗೆಯೇ ಲವಂಗ ತೊಗೊಂಡಿದ್ದೀನಿ ಒಂದು ಐವತ್ತು ಗ್ರಾಮ್ ಆಗುವಷ್ಟು. ಈ ಥರ ಹುರಿದ್ಬಿಟ್ಟು ಲವಂಗನೂ ಹಾಕ್ಕೊಳ್ತಾ ಇದ್ದೀನಿ. ಈ ಥರ ಪ್ರತಿಯೊಂದು ಕಾಳುಗಳನ್ನು ಹುರ್ಕೊಂಡು ಹಾಕ್ಕೊಳ್ಬೇಕು. ಮತ್ತು ಇಲ್ಲಿ ಚಕ್ಕೆ ತೊಗೊಂಡಿದ್ದೀನಿ. ಚಕ್ಕೆನೂ ಒಂದು ಐವತ್ತರಿಂದ ನೂರು ಗ್ರಾಮ್ ಒಳಗಡೆ ತೊಗೊಂಡಿದ್ದೀನಿ. ಎಪ್ಪತ್ತೈದು ಗ್ರಾಮ್ ಅಷ್ಟು ಇರ್ಬೋದು ಇದು ಚಕ್ಕೆ. ಚಕ್ಕೆನ ನಾವು ಈ ಥರ ಹುರಿದ್ಬಿಟ್ಟು ಸ್ವಲ್ಪ ಹೊತ್ತು ಆರೋದಕ್ಕೆ ಬಿಟ್ಬಿಟ್ಟು ಕಟ್ ಮಾಡಿಬಿಟ್ಟು ಹಾಕಬೇಕು ಪುಡಿ ಮಾಡಿ. ಆವಾಗ ನಿಮಗೆ ನೈಸಾಗಿ ಪೌಡ್ರು ಮಾಡಬೇಕಾದಾಗ ಮಿಲ್ನಲ್ಲಿ ಚೆನ್ನಾಗಿ ಪೌಡ್ರ್ ಆಗುತ್ತೆ. ಮತ್ತು ಸಾಸಿವೆ ಒಂದು ನೂರು ಗ್ರಾಮ್ ಆಗುವಷ್ಟು ಹಾಕ್ಕೊಳ್ತಾ ಇದ್ದೀನಿ. ನೂರಿಂದ ನೂರೈವತ್ತು ಗ್ರಾಮ್ ಆಗುವಷ್ಟು ಸಾಸಿವೆನೂ ಹಾಕ್ಕೊಂಡಿದ್ದೀನಿ. ಮೇಯ್ನಾಗಿ ಸಾಂಬಾರು ಪೌಡರಿಗೆ ಸಾಸಿವೆ ಜೀ ಮೆಂತ್ಯಗಿಂತ ಜೀರಿಗೆನ ಜಾಸ್ತಿ ಹಾಕ್ಕೊಂಡ್ರೆ ಸಾಂಬಾರು ಪೌಡರ್ ಚೆನ್ನಾಗಿ ರುಚಿ ಬರುತ್ತೆ. ನೀವೆಷ್ಟು ಬೇಕಾದರೂ ಜೀರಿಗೆ ಹಾಕ್ಬೋದು. ನಾನು ಒಂದು ಇನ್ನೂರು ಗ್ರಾಮ್ ಆಗುವಷ್ಟು ಜೀರಿಗೆ ಹಾಕಿದ್ದೀನಿ. ಸಾಸಿವೆನೂ ಹದವಾಗಿ ಹುರಿದಿದ್ದೀನಿ ನೂರೈವತ್ತು ಗ್ರಾಮ್ ಆಗುವಷ್ಟು. ಹಾಗೆಯೇ ಒಂದು ಐವತ್ತು ಗ್ರಾಮ್ ಆಗುವಷ್ಟು ಮೆಂತ್ಯ ಹಾಕ್ಕೊಳ್ತಾ ಇದ್ದೀನಿ. ಮೆಂತ್ಯ ಜಾಸ್ತಿ ಬೇಡ, ಐವತ್ತು ಗ್ರಾಮ್ ಆದರೆ ಸಾಕಾಗುತ್ತೆ.
ಅದು ಕೂಡ ಸ್ವಲ್ಪ ಕಲರೆಲ್ಲ ಚೇಂಜ್ ಆದಮೇಲೆ ಚೆನ್ನಾಗಿ ಘಮ ಬಂದಮೇಲೆ ಹುರಿದ್ಬಿಟ್ಟು ಹಾಕ್ಕೊಳ್ಬೇಕು. ಎಲ್ಲ ಸಪ್ರೇಟ್ ಒಂದು ಪ್ಲೇಟಿಗೆ ಹಾಕ್ಕೊಂಡ್ರೆ ಚೆನ್ನಾಗಿ ಡ್ರೈ ಆಗಿ ಆರತ್ತೆ, ಪೌಡರ್ ಆಗೋದಕ್ಕೆ ಈಸಿ ಆಗುತ್ತೆ ಪೌಡ್ರು ಮಾಡಿಸಿದಾಗ. ನೋಡಿ, ಇವಾಗ ಅಕ್ಕಿ ಕೂಡ ತೊಗೊಂಡಿದ್ದೀನಿ. ಒಂದು ಇನ್ನೂರು ಗ್ರಾಮ್ ಆಗುವಷ್ಟು ಅಕ್ಕಿ. ಅಕ್ಕಿ ಹಾಕ್ಕೊಳ್ಳೋದ್ರಿಂದನೂ ಸಾಂಬಾರು ಚೆನ್ನಾಗಿ ಗಟ್ಟಿ ಬರುತ್ತೆ. ಒಂದು ಇನ್ನೂರು ಗ್ರಾಮ್ ಆಗುವಷ್ಟು ಊಟದ ಅಕ್ಕಿ ಬರುತ್ತಲ್ವ, ದಪ್ಪಕ್ಕಿ ಅಂತ ಏನು ಹೇಳ್ತೀವಿ, ಅದನ್ನು ಉಪಯೋಗಿಸ್ಬೋದು. ಹದವಾಗಿ ಹುರಿದ್ಬಿಟ್ಟು ಹಾಕ್ಕೊಂಡಿರಬೇಕು. ಹಾಗೆಯೇ ಅರಿಶಿನ ಕಲ್ಲರಿಗೋಸ್ಕರ ಇನ್ನೂರು ಗ್ರಾಮ್ ಆಗುವಷ್ಟು ಅರಿಶಿನ ತೊಗೊಂಡಿದ್ದೀನಿ. ಅರಿಶಿನದ್ದು ಕೊನೆ ಅದನ್ನು ಈ ಥರ ಚೆನ್ನಾಗಿ ಚಚ್ಚಿ ಪುಡಿ ಮಾಡಿಬಿಟ್ಟು ಹಾಕ್ಕೊಂಡಿದ್ದೀನಿ. ಎಷ್ಟು ಚೆನ್ನಾಗಿ ಪೌಡ್ರ್ ಮಾಡಿಬಿಟ್ಟು ಹಾಕ್ಕೊಳ್ತೀವೋ ಅಷ್ಟು ಚೆನ್ನಾಗಿ ನಾವು ಫ್ಲೋರ್ ಮಿಲ್ನಲ್ಲಿ ಕೊಟ್ಟಾಗ ಚೆನ್ನಾಗಿ ಪೌಡ್ರ್ ಆಗುತ್ತೆ. ಈ ಥರ ಚಿಕ್ಕದಾಗಿ ಕುಟ್ಬಿಟ್ಟು ಹಾಕ್ಕೊಳ್ಳಿ. ನೋಡಿ, ಈ ಥರ ಚೆನ್ನಾಗಿ ಸ್ವಲ್ಪ ಫ್ರೈ ಆದಮೇಲೆ ಈ ಥರ ಹಾಕ್ಕೊಂಡಿದ್ದೀನಿ. ಅರಿಶಿನ ಚೆನ್ನಾಗಿ ಹುರ್ಕೊಂಡಿರಬೇಕು, ಬೇಗ ಹುಳು ಬೀಳುತ್ತೆ ಅರಿಶಿನ. ಮತ್ತು ಕರಿಬೇವಿನ ಸೊಪ್ಪನ್ನು ಕೂಡ ಒಂದು ಕಟ್ಟು ಕರಿಬೇವಿನ ಸೊಪ್ಪನ್ನ ಬಾಣಲೆಗೆ ಹಾಕಿ ಬಾಡಿಸ್ಬಿಟ್ಟು ಪೌಡ್ರ್ ಮಾಡಿಬಿಟ್ಟು ಹಾಕಿದ್ದೀನಿ ನಾನಿಲ್ಲಿ. ಮತ್ತು ಚಕ್ಕೆ ಹುರಿದಿದ್ದನ್ನು ನಾನು ಈ ಥರ ಪೀಸ್ ಮಾಡಿ ಹಾಕ್ಕೊಂಡಿದ್ದೀನಿ. ಇಷ್ಟನ್ನು ಇವಾಗ ರೆಡಿ, ಕಾಳುಗಳನ್ನೆಲ್ಲ ರೆಡಿ ಮಾಡ್ಕೊಂಡಿದ್ದಾಯಿತು.
ಇವಾಗ ಒಂದು ಅರ್ಧ ಗಂಟೆ ಆರೋದಕ್ಕೆ ಬಿಟ್ಬಿಟ್ಟು ಆಮೇಲೆ ನಾವು ಇದನ್ನು ಒಂದು ಬಾಕ್ಸಿಗೆ ಹಾಕ್ಕೊಂಡು ಧನಿಯಾ ಮತ್ತು ಮೆಣಸಿನ್ಕಾಯಿ ಮತ್ತು ಹುರಿದಿರೋವಂಥ ಕಾಳುಗಳೆಲ್ಲ ಸೇರಿಸ್ಕೊಂಡು ಇದನ್ನು ಪೌಡ್ರ್ ಮಾಡಿಸ್ಕೊಳ್ಬೇಕು. ಮೆಣಸಿನ್ಕಾಯಿನ ಮಾತ್ರ ನೀವು ಬಿಸಿಲಿನಲ್ಲಿ ಒಂದು ಎರಡು ಮೂರು ದಿನ ಒಣಗಿಸಿಲ್ಲ ಅಂತಂದರೆ ಚೆನ್ನಾಗಿ ಪೌಡ್ರ್ ಆಗೋದಿಲ್ಲ, ನೈಸಾಗಿ ಬರೋದಿಲ್ಲ ಖಾರದ ಪುಡಿ. ಸೊ ಹಾಗಾಗಿ ಮೆಣಸಿನ್ಕಾಯಿನ ಚೆನ್ನಾಗಿ ಒಣಗಿಸ್ಕೊಂಡಿರಬೇಕು ಒಂದು ಮೂರು ದಿನ. ಒಣಗಿಸಿಲ್ಲ ಅಂದರೆ ಎಣ್ಣೆಯಲ್ಲಿ ಎಣ್ಣೆ ಹಾಕ್ಕೊಂಡು ಒಂದು ಚಮಚದಷ್ಟು ಹುರ್ಕೊಳ್ಬೇಕಾಗತ್ತೆ. ನೋಡಿ, ಈ ಥರ ಪೌಡ್ರು ಮಾಡಿಸ್ಕೊಂಡು ತಂದಿದ್ದೀನಿ ನಾನು. ಇದನ್ನು ಜರಡಿ ಮಾಡಿ ತೊಗೊಂಡಿದ್ದೀನಿ. ಇದು ಸುಮಾರು ಮೂರುವರೆಯಿಂದ ನಾಲ್ಕು ಕೆ ಜಿಯಷ್ಟು ನನಗೆ ಖಾರದ ಪುಡಿ ಸಿಕ್ಕಿದೆ. ಇವಾಗ ಇದನ್ನು ಸ್ಟೋರ್ ಮಾಡೋ ವಿಧಾನ ನೋಡೋಣ. ನಮಗೆ ಎಷ್ಟು ಡೈಲಿ ಯೂಸಿಗೆ ಬೇಕೋ ಅದನ್ನ ಒಂದು ಬಾಕ್ಸಿಗೆ ತೆಗೆದಿಟ್ಕೊಂಡು ಉಳಿದಿದ್ದನ್ನು ಈ ಥರ ಒಂದು ಕವರು, ರೈಸ್ ತಂದಿರೋ ಕವರು ಅಥವಾ ಗೋಧಿ ಹಿಟ್ಟು ತಂದಿರೋ ಕವರ್ ಸಿಗುತ್ತಲ್ವ, ಈ ಥರ ಕವರಿಗೆ ಈಗ ಹಾಗೆ ಕಟ್ಟಿಬಿಟ್ಟು ಒಂದು ಟ್ಯಾಗಿಂದ ಟೈಟಾಗಿ ಕಟ್ಟಬೇಕು. ಟೈಟಾಗಿ ಕಟ್ಟೋದ್ರಿಂದ ಸ್ವಲ್ಪನೂ ಗಾಳಿ ಹಾಡದೇ ಇರೋ ಥರ ಕಟ್ಟಬೇಕು. ಈ ಥರ ಕಟ್ಟಿ ಒಂದು ಬಾಕ್ಸಿಗೆ ಹಾಕಿ ಎತ್ತಿಟ್ಕೊಳ್ಬೇಕು. ನೀವು ಏರ್ ಟೈಟ್ ಬಾಕ್ಸಿಗೆ ಹಾಕಿದ್ರೂ ಕೂಡ ಇದೇ ಥರ ಒಂದು ಕವರಿಂದ ಕಟ್ಟಿ ಇಟ್ಕೊಂಡ್ರೆ ತುಂಬ ದಿನದವರೆಗೆ ಖಾರದ ಪುಡಿದು ಆ ಫ್ಲೇವರ್, ಅದು ಘಾಟು ಅಥವಾ ಘಮ ಏನು ಹೇಳ್ತೀವಲ್ವ, ಅದು ಹಾಗೇ ಇರುತ್ತೆ, ಫ್ರೆಶ್ಶಾಗೇ ಇರುತ್ತೆ ಖಾರದ ಪುಡಿ. ಮತ್ತು ಸ್ವಲ್ಪನೂ ಹುಳು, ಕೊನೆ ಒಂದು ಚಮಚ ಖಾಲಿ ಆಗೋವರೆಗೂ ಸ್ವಲ್ಪ ಹುಳು ಕೂಡ ಏನೂ ಬೀಳೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ ಈ ಥರ ಮಾಡಿ ಇಟ್ಕೊಳ್ಳೋದ್ರಿಂದ. ನೀವು ಡೈಲಿ ಯೂಸಿಗೆ ಒಂದು ಬಾಕ್ಸಿಗೆ ಆಗೋಷ್ಟನ್ನು ತೆಗೆದಿಟ್ಕೊಂಡು ಉಳಿದಿದ್ದನ್ನು ಈ ಥರ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಪ್ರತಿ ಸಲ ತೆಗೆದಾಗೂ ಇದೇ ಥರ ಮಾಡ್ಕೊಳ್ಬೇಕು. ನೀವು ಎಷ್ಟು ಬೇಕೋ ಅಷ್ಟನ್ನು ಒಂದು ಬಾಕ್ಸಿಗೆ ಹಾಕಿ ಇಟ್ಕೊಂಡು ಈ ಥರ ಒಂದು ಕವರಿಗೆ ಹಾಕಿಬಿಟ್ಟು ಟೈಟಾಗಿ ಕಟ್ಟಿ ಗಾಳಿ ಹಾಡದೇ ಇರೋ ಥರ ಒಂದು ಏರ್ ಟೈಟ್ ಬಾಕ್ಸು ಅಥವಾ ಈ ಥರದ್ದು ಯಾವುದೇ ಬಾಕ್ಸಿಗಾದ್ರೂ ಹಾಕಿ ನೀವು ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಖಾರದ ಪುಡಿ ಮಾಡೋ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thank you.